ನಮಸ್ಕಾರ, ನನ್ನ ಹೆಸರು chinnayya ಅಂತ, ಚಿನ್ನ ಅಂತ ಕರೀತಾರೆ. ನಾನು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ನಾನು Dharmasthala ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಸನ್ನಿಧಾನದಲ್ಲಿ ಸೇವೆಗೆ ಅಂತ ಹೇಳಿ ಬಂದವ. ಶ್ರೀ ಕ್ಷೇತ್ರ ಸನ್ನಿಧಾನದಲ್ಲಿ ನೇತ್ರಾವತಿ ಸ್ನಾನಘಟ್ಟದಲ್ಲಿ ನನಗೆ ರೂಮನ್ನು ಕೊಟ್ಟು ಕೆಲಸಕ್ಕೆ ಇಟ್ಕೊಂಡಿರ್ತಾರೆ. ನಾನು ಕೆಲಸ ಮಾಡ್ತಾ ಇರ್ತೇನೆ. ನಾನು ಈ ಮೂಲಕ ತಿಳಿಸೋದೇನೆಂದರೆ, ನ್ಯಾಯಾಲಯ, ನ್ಯಾಯಾಧೀಶರಿಗೂ ನ್ಯಾಯಪೀಠ ಅಥವಾ ನಮ್ಮ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ಅಲ್ಲ ಪೊಲೀಸ್ ಅಧಿಕಾರಿಗಳಿಗೆ ನಾನು ಈ ಮೂಲಕ ತಿಳಿಸೋದೇನಂತಂದರೆ, ಒಂದು ಸತ್ಯವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇಚ್ಛೆ ಪಡ್ತೇನೆ. ನನ್ನ ಪ್ರಾಣಾಭಯದಿಂದ ನಾನು ಊರು ಬಿಟ್ಟು ಹೋಗಿರ್ತೇನೆ. ಸಾವಿರದ ಎರಡು ಸಾವಿರದ ಒಂಬೈ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ನಾನು ಊರು ಬಿಟ್ಟು ಹೋಗಿರ್ತೇನೆ. ಕಾರಣ ಈ sowjanya caseಗೋಸ್ಕರ ನಾನು ಹೋಗಿರ್ತೇನೆ. ಆದರೆ ಇದಕ್ಕೆ ಮುಂಚೆ ಇಲ್ಲಿ ಏನು ನಡೀತು ಅಂತಂದರೆ, ನನಗೆ ಈ ಹೆಣಗಳನ್ನ ಊತಾಕೋದು ನನ್ನ ಕೆಲಸ ಆಗಿರ್ತದೆ. ಎಲ್ಲಿ ಅಂದ್ರೆ ನೇತ್ರಾವತಿ ಸ್ನಾನಘಟ್ಟ ಇರ್ಬೋದು, Dharmasthala ಸುತ್ತ ಒಟ್ಟಾರ ಎಲ್ಲಿ ಎಲ್ಲಿ ಹೆಣ ಬೀಳ್ತದೆ ಅದನ್ನೆಲ್ಲ ನಾನು ಊತಾಕೋದು ನನ್ನ ಕೆಲಸ. ಆದರೆ ನಾನು ಅದು ಪ್ರತಿನಿತ್ಯ ಮಾಡ್ತಾ ಇರ್ತೇನೆ. ಬೆಳಿಗ್ಗೆ ಒಂದೇನೋ ಊತಾಕಿದ್ರೆ ಮಧ್ಯಾಹ್ನ ಒಂದೇನೋ ಸಿಗುತ್ತೆ, ಇಲ್ಲಾಂದರೆ ಸಂಜೆ ಒಂದೇನೋ ಸಿಗುತ್ತೆ. ಬಟ್ ಈ ಹೆಣಗಳನ್ನು ಊತಾಕಿ ಊತಾಕಿ ನಾನು ಬೇಸತ್ತಿ ಹೋಗಿರ್ತೇನೆ. ಆ ಊತಾಕ್ಲಿಲ್ಲ ಅಂತಂದಾಗ ನನ್ನ ಮನೆಗೆ ರೂಮ್ಗೆ ಬೀಗ ಹಾಕ್ತೇನೆ ಅಂತ ಬೆದರಿಕೆ ಮಾಡ್ತಾರೆ. ಆಗೋಸ್ಕರ ನಾನು ಅದನ್ನೆಲ್ಲ ಅನುಸರಿಸಿ ಮಾತಾಡಿಕೊಂಡು ಮಾಡ್ತಾ ಇರ್ತೇನೆ. ಈಗ ನಾನು ಇದು ಯಾಕೆ ಹೇಳ್ತೇನೆ, ನನ್ನ ಆತ್ಮತೃಪ್ತಿಗೋಸ್ಕರ ಇದನ್ನು ಹೇಳ್ತಕ್ಕೆ ಇಷ್ಟಪಡ್ತಾ ಇದ್ದೇನೆ, ಯಾರ ಬಲಾತ್ಕಾರದಲ್ಲಿ ಇಲ್ಲ. ಯಾಕಂದರೆ ಈ sowjanya case ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೀತಾ ಇರೋದ್ರಿಂದ ನಾನು ಟಿ ವಿಯಲ್ಲಿ ನೋಡಿ ಮುಂದೆ ಬಂದು ಹೇಳ್ಬೇಕಂತ ನಾನು ಇಷ್ಟಪಟ್ಟು ಬಂದಿರ್ತೀನಿ, ಆತ್ಮತೃಪ್ತಿಗೋಸ್ಕರ ಹೇಳೋಣ ಅಂತ. ಯಾಕಂದರೆ ಕೆಲವು ಸತ್ಯಾಸತ್ಯತೆಗಳು ಗೊತ್ತಿದ್ದು ಗೊತ್ತಿಲ್ಲದೆ ಇರ್ಬೋದು, ಆದರೆ ನನ್ನ ಮೂಲಕ ತಿಳಿದದನ್ನು ನಾನು ಹೇಳ್ಬಿಡೋಣ ಅಂತ ಈ ಮೂಲಕ ಬಂದಿದ್ದೇನೆ. ಕಾಲಕ್ರಮೇಣ ನಾನು ಬಂದ ಹೊಸದ್ರಲ್ಲಿ ನನಗೆ ಇಪ್ಪತ್ತೈದು ರೂಪಾಯಿ ಸಂಬಳ, ಸ್ಟಾರ್ಟಿಂಗಲ್ಲಿ ಇಪ್ಪತ್ತೈದು ರೂಪಾಯಿ ಸಂಬಳವನ್ನು ತಿಂಗಳ ನನಗೆ ರಬ್ಬರ್ ಬ್ಯಾಂಡ್ ಹಾಕಿ ಒಂದು ಬುಟ್ಟಿಯಲ್ಲಿ ಇಟ್ಕೊಳ್ತಿದ್ರು. ಅದರಿಂದ ತೆಗೆದು ನಮ್ಮ ಕೈಗೆ ಹೀಗೆ ಬಿಸಾಡ್ತಿದ್ರು. ಕಾರಣ, ನಾವು ಕಸ ತೆಗೆಯೋರು, ಎಮ್ಮೆ ದ ಹೆಣ ಮಣ್ಣು ಮಾಡೋರು, ಈ ಥರ ಕೀಳ ಮಟ್ಟದ ಕೆಲಸ ಮಾಡೋದ್ರಿಂದ ಕೈಯಲ್ಲಿ ಕೊಡ್ತಿರಲಿಲ್ಲ, ಹೀಗೆ ಬಿಸಾಡ್ತಿದ್ರು, ಹೀಗೆ ಇಟ್ಕೊಳ್ತಿದ್ವಿ ಅಷ್ಟೇ. ಅಲ್ಲಿ ಡಾಕ್ಟರ್ ಟಿ ಪೂ ಪೂಜ್ಯ ವೀರೇಂದ್ರ ಹೆಗ್ಡೆ ಅವರೇ ಅಂಬಾಸೆಡರ್ ಕಾರಲ್ಲೇ ಓಡಾಡ್ತಾ ಇದ್ರು. ಅಂಬಾಸೆಡರ್ ಕಾರಲ್ಲೇ ಬರ್ತಿದ್ರು, ಹೋಗ್ತಿದ್ರು. ನೇತ್ರಾವತಿ ಎಲ್ಲ ರೌಂಡ್ಸ್ ಬರ್ತಿದ್ರು, ಹೋಗ್ತಿದ್ರು. ಅವ್ರು ಬಂದಾಗೆಲ್ಲ ನಾವು ಅಡ್ಡ ಬಿದ್ದು ಕೈ ಮುಗಿತಿದ್ವಿ, ಕಾಲಿಗೆ ಬಿದ್ದು ಹೇಳ್ತಿದ್ವಿ, ಎಲ್ಲ ಸೇವೆ ಮಾಡ್ತಾ ಇದ್ವಿ, ಚಂದದಲ್ಲಿ ಕೆಲಸ ಮಾಡ್ತಾ ಇದ್ವಿ. ಕಸ ಗುಡಿಸೋದು, ಬೆಂಕಿ ಕೊಡೋದು, ಕಸವನ್ನೆಲ್ಲ ಸುಟ್ಟಾಕೋದು, ಈ ಥರ ಕೆಲಸ ಮಾಡಿಕೊಂಡು ಜನಸೇವೆ ಮಾಡಿಕೊಂಡು ನಾವು ಇದ್ವಿ ಪ್ರತಿನಿತ್ಯ. ಇರಬೇಕಾದ್ರೆ ಒಂದು ಸಂಕಟ, ಈ ಹೆಣಗಳನ್ನ ಹೂತಾಕೋದು ತುಂಬ ಬೇಸರದ ಕೆಲಸ. ನನಗೆ ಬೇರೆ ಪಾರೆ ಕಲ್ಲು ಮಣ್ಣು ಹೊರೋದು ಕೆಲಸ ಕೊಟ್ಟಿದ್ರು ಮಾಡ್ತಿದ್ದೆ. ಈ ಹೆಣ ಊತಾಕೋ ಕೆಲಸ ಕೊಡೋದು ತುಂಬ ತೃಪ್ತಿ. ನಾನು ಕೆಲ ಹೆಣವನ್ನು ಊತಾಕಿ ಮನೆಗೆ ಹೋಗ್ಬೇಕಾದ್ರೆ ತುಂಬ ಕಷ್ಟ, ಮಕ್ಕಳಿಗೆ ಹುಷಾರಿಲ್ಲದೆ ಆಗೋದು, ಜ್ವರ ಬರೋದು, ಇದೆಲ್ಲ ಆಗ್ತಿತ್ತು. ಮತ್ತು ಹೇಗೋ ಮಾಡ್ತಾ ಕಾಲ ಕಳೀತಾ ಹೋಗ್ತಾ ಇದ್ದೆ. ಯಾಕಂದರೆ ನಮ್ಮ ಕೆಲಸವೇ ಹೆಣ ಉಕ್ ಊತಾಕೋದು. ಆದ್ದರಿಂದ ನಾವು ಅದನ್ನು ಊತಾಕಿ ಅಂತ ಹೇಳಿದ ತಕ್ಷಣ ನಾವು ಊತಾಕಿರ್ತೇವೆ. ರಾಜೇಶ್ ಮ್ಯಾನೇಜರ್ ಹೇಳಿದ ಕೂಡಲೇ ನಾವು ಆ ಕೆಲಸ ಮಾಡಿರ್ತೇವೆ. ಇವರು ಇದನ್ನು ತಂದು ರಾಜೇಂದ್ರ ದಾಸ್ ಅನ್ನೋರು ಮ್ಯಾನೇಜರು ವಿಠಲ್ನ ಮೇಲೆ ಕಟ್ಟಿಡ್ಲಿಕ್ಕೆ ನಮ್ಮ ಹತ್ರ ಒಂದು ಕತೆ ಹೇಳ್ತಾರೆ. ಅವನು ಹೋಟ್ಲಲ್ಲಿ ಮೂಟೆ ಕಟ್ಟಿ ಇಟ್ಟಿಡ್ದ, ಅವನೇ ಕೊಂದಾಕಿದ್ದ, ನಾವು ಊತಾಕಿದ್ವಿ ಅಂತೇಳಿ ವಿಠಲ್ನ ಮೇಲೆ ಹೇಳಿಬಿಡಿ ನೀವು, ನಾವು ಯಾವುದೇ ಕೋರ್ಟಲ್ಲಿ ಕೂಬ್ ಕರೆದು ಕೇಳಿದಾಗ ಆ ಥರ ಹೇಳಿ ಅಂತೇಳಿ ನಮ್ಮನ್ನು ಹೇಳ್ತಾರೆ. ಹಾಗೆ ಹೇಳುವಾಗ ನಾವು ಯೋಚನೆ ಮಾಡ್ತೀವಿ. ಮನೆಗೆ ಬಂದು ಮನೆ ಮಕ್ಕಳು ಹೆಂಡತಿ ಮಕ್ಕಳಲ್ಲಿ ಯೋಚನೆ ಮಾಡುವಾಗ ಇವರು ಕಾಸು ಕೊಡುವಾಗ ನಾವು ಈಸ್ಕೊಳ್ಳಿಕ್ಕೆ ನಾವು ಇರ್ಲಿಕ್ಕಿಲ್ಲ, ನಮ್ಮನ್ನು ಒಳಗೆ ತಳ್ಳುವ ಐಡಿಯಾ ಮಾಡ್ತಾರೆ, ಬಲುಪಸಿ ಆಗ್ಲಿಕ್ಕೆ ನಾವು ರೆಡಿ ಇಲ್ಲ, ನಾವು ಭಿಕ್ಷೆ ಎತ್ತಿದ್ರು ಎಲ್ಲಿಯಾದರೂ ಹೋಗಿ ಜೀವನ ಮಾಡುವ ಅಂತ ಹೇಳಿ ಒಂದು ನಿರ್ಧಾರ ಮಾಡಿ ನನ್ನ ಅಕ್ಕ ಭಾವ ನಾವೆಲ್ಲ ಒಂದು ನಾಲ್ಕು ಜನರು ಸೇರಿ ನಾವು ಊರಿಗೆ ಹೊರಡ್ತೇವೆ, ನಮ್ಮ ಊರಿನಲ್ಲಿ ಯಾವುದಾದ್ರೂ ಕೆಲಸ ಮಾಡ್ಕೊಂಡು ಹೋಗ್ತೇವೆ, ನಮಗೆ ಊರಿನಲ್ಲಿ ಇಷ್ಟ ಇರಲಿಕ್ಕೆ ಹೋಗ್ತೇವೆ ಅಂತೇಳಿ ಹೊರಡ್ತೀವಿ. ಹೊರಡ್ಬೇಕಾದ್ರೆ ನಮಗೆ ಒಂದು ಜೀವನ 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 ಮೂಲ ಅಂತ ಹೇಳಿ ಒಂದು ಮೂಲ ವೇತನ ಅಂತ ಕಾಸು ಇಟ್ಕೊಳ್ತಾರೆ ಸಂಬಳದಲ್ಲಿ ಕೊಡಬೇಕಾದ್ರೆ. ಅದು ಒಂದು ಇಪ್ಪತ್ತೈದು ವರ್ಷ ಸಮ ಕೆಲಸ ಮಾಡಿದ್ರಿಂದ ನಮಗೆ ಮೂರುವರೆ ಲಕ್ಷ ಅಮೌಂಟ್ ಕೊಡ್ಲಿಕ್ಕೆ ಇರ್ತದೆ. ಮೂರುವರೆ ಲಕ್ಷದಲ್ಲಿ ನಮಗೆ ಒಂದು ಐವತ್ತು ಸಾವಿರ ಐವತ್ತು ಸಾವಿರ ಕೊಟ್ಟು ನಮ್ಮನ್ನು ಲೆಟ್ರ್ ಬರೆಸ್ಕೊಳ್ತಾರೆ, ನೀವಾಗೆ ಹೋಗೋದು ಅಂತೇಳಿ. ನಾವಾಗೆ ಹೋಗುವಾಗೆ ಲೆಟ್ರ್ ಬರೆದು ಸೈನ್ ಮಾಡಿಸಿ ನಮ್ಮನ್ನು ಕಳಿಸಿಬಿಡ್ತಾರೆ ಅಲ್ಲಿಂದ. ಯಾಕಂದರೆ ಮೇಲ್ನೋಟಕ್ಕೆ ನಾವು ಏನೇ ತಿಳ್ಕೊಂಡ್ರು ಅಲ್ಲಿ ಏನು ನಡೀತದೆ ಅಂತ ಗೊತ್ತಾಗಲ್ಲ. ಯಾಕಂದರೆ ನಾನು ಹೆಣಗಳು ಊತಾಕೋದು ಈ ಥರ ಚಟುವಟಿಕೆ, ಮತ್ತು ಏನಾದರೂ ಗಲಾಟೆ ಆದಾಗ ಅವರೊಟ್ಟಿಗೆ ಸೇರ್ಕೊಳ್ಳೋದು ಎಲ್ಲ ಕೆಲಸ ಮಾಡೋದ್ರಿಂದ ನನಗೆ ಫುಲ್ ಫ್ರೀಯಾಗೇ ಬಿಟ್ಟಿರ್ತಾರೆ. ನಾನು ದೇವಸ್ಥಾನದಲ್ಲಿ ಹೋಗೋದು, ಅಲ್ಲಿ ಇಲ್ಲಿ ಏನು ಕೆಲಸ ಮಾಡಿದ್ರು ನಾನು ಎಲ್ಲ ಕಡೆ ಅಲೌಡ್ ಇರುತ್ತೆ ನನಗೆ. ಅಲ್ಲಿ ಹೆಣಗಳು ಬೀಳ್ತಾ ಇದ್ವು. ಹೆಣಗಳು ಬೀಳ್ತಾ ಇದ್ವು ಅಂತಂದರೆ ಸುಮ್ಮನೆ ಒಂದು ಬೀಳ್ತಾ ಇರಲಿಲ್ಲ. ಹೆಣ್ಮಕ್ಳು ಅಧಿಕ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರೇ ಸಾಯ್ತಾ ಇದ್ರು ಹೆಣ್ಮಕ್ಳು. ಕಾರಣ ಚಡ್ಡಿ ಇರಲಿಲ್ಲ, ಒಳಗಡೆ ಚಡ್ಡಿ ಇರಲಿಲ್ಲ, ಮೇಲ್ಗಡೆ ಪೆಟಿಕೋಟ್ ಮಾತ್ರ ಇರ್ತಾಯಿತ್ತು, ಡ್ರೆಸ್ ಮೇಲ್ ಡ್ರೆಸ್ ಇರ್ತಿರ್ಲಿಲ್ಲ. ಮತ್ತು ಸಾಲ ಬುಕ್ಕು ಈ ಥರ ಕೆಲವೊಂದು ಜಾಗದಲ್ಲಿ ಇತ್ತು, ಅದನ್ನು ನಾವು ಗುಂಡಿಲೇ ಹಾಕಿ ಮಣ್ಣು ಮಾಡಿದ್ದೀವಿ. ಕೆಲವೊಂದು ಡೆಡ್ ಬಾಡಿಗಳಿಗೆ ಪೊಲೀಸ್ನವರೇ ಬರೋದಿಲ್ಲ, ಯಾಕಂದರೆ ಇವರು ಮಾಹಿತಿ ಕಚೇರಿ ಸಿಬ್ಬಂದಿಯವರು ಹೇಳಿ ಕಳಿಸಿದ್ರೆ ಮಣ್ಣು ಮಾಡಿ ಬರಬೇಕು ನಮ್ಮ ಕೆಲಸ, ಅವ್ರು ತೋರಿಸಿದ್ದು ನಾವು ಮಾಡೋದು ಅಷ್ಟೇ ನಮ್ಮ ಕೆಲಸ. ಯಾಕಂದ್ರೆ ನಾವು ಮಾಡಲಿಲ್ಲ ಅಂದ್ರೆ ನಮಗೆ ಅವರು ಬೈತಾ ಇರ್ತಾರೆ, ಯಾಕಂದರೆ ರೂಮ್ ಬೀಗ ಹಾಕ್ತೀವಿ, ಹಾಗೀಗೆ ಟಾರ್ಚಲ್ಲಿ ಇರ್ತದೆ. ನಮ್ಮ ಕೆಲಸ ಅದಾಗಿರೋದ್ರಿಂದ ನಮ್ಗೆ ಮುಗಿದ್ರೆ ಸಾಕು, ನಾವು ನೆಮ್ಮದಿಯಾಗಿರ್ಬೋದು ಅಂತೇಳಿ ನಾವು ಹೋಗಿ ರಪ್ಪ ಗುಂಡಿ ತೆಗೆಯೋದು, ಮಣ್ಣು ಹಾಕೋದು, ಬರೋದು ನಮ್ಮದು ಈ ಕೆಲಸ. ಹಾಗಾದರೆ ಕೆಲವೊಂದು ರಸ್ತೆ ಬದಿಯಲ್ಲಿ ಅಲ್ಲಿ ಇಲ್ಲೆಲ್ಲ ತುಂಬ ಹಾಕಿದ್ದೇನೆ. ಯಾಕಂದರೆ ಎಲ್ಲೆಲ್ಲಿ ಹೆಣ ಹಾಕಿದ್ದೇನೆ ಅಂತ ನನಗೇನೆ ಗೊತ್ತು. ಹೆಣ ಹಾಕಿದವ ನಾನು ನಾನು ಅದನ್ನು ತೋರಿಸ್ಲಿಕ್ಕೆ ಮುಂದೆ ಬರ್ತೀನಿ. ಕಾರಣ ಏನಂದರೆ, ಈಗ ಈ ಸೌಜನ್ಯ ಕೇಸಿಂದ ಅದನ್ನೆಲ್ಲ ತೆಗಿತಾರೆ ಅಂತ ಕೇ ವಿಷಯ ತಿಳ್ಕೊಂಡೆ. ಹಾಗೆ ತಿಳ್ಕೊಂಡು ನಾನು ಊತಾಕಿದ್ದನ್ನು ನಾನೇ ತೋರಿಸುವ ಮುಂದೆ ನಿಂತು, ಯಾಕಂದ್ರೆ ನಾನೇ ಊತಾಕಿದ್ದಲ್ವ, ನನಗೆ ಆ ಜಾಗ ಎಲ್ಲ ಗೊತ್ತಿದೆ, ತೋರಿಸುವ ಅಂತ ನಾನೊಂದು ಈ ಈ ಮೂಲಕ ತಿಳಿಸೋಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಅಲ್ಲಿ ದೊಡ್ಡ ವಿಷಯ ಒಂದು ನಡೀತು ಈ ಸೌಜನ್ಯ ಕೇಸಿನಿಂತ ಮುಂಚೆ. ಅದು ಜನಗಳಿಗಿಂತ ಪೊಲೀಸ್ನವ್ರಿಗೆ ಗೊತ್ತಿಲ್ಲ. ಕಾರಣ ಏನಂದರೆ, ಅಲ್ಲಿ ಒಬ್ಬರು ಆನೆ ಮಾವುತರಿದ್ರು, ಆನೆ ಮಾವುತ ಆ ನಾರಾಯಣ ಸಪಾಲೆ ಅಂತ ಇದ್ದರು, ಯಮನ ಗಂಗಾ ಅಂತ ಒಬ್ರಿದ್ರು. ಅವರ ತಂಗಿನ ರಾಜೇಂದ್ರ ರೈ ಅಂತ ಒಬ್ಬರು ಗಾರ್ಡನ್ ಸೂಪರ್ವೈಸರು, ಅವರು ತುಂಬಾ ಲೈನ್ ಹೊಡಿತಾ ಇದ್ರು, ನನ್ನ ಮುಂದೆನೆ ಲೈನ್ ಹೊಡಿತಾ ಇದ್ರು. ಕಾರಣ ನಾನು ಅದನ್ನು ಕಂಡುಕೊಳ್ಳಲ್ಲ, ಯಾಕಂದ್ರೆ ಅವರು ಒಬ್ರು ಸೂಪರ್ವೈಸರೇ ಈ ಥರ ಮಾಡ್ತಾರೆ, ನಾವು ಕಸ ಗುಡಿಸೋರು, ನಮಗೆ ಅದಕ್ಕೆ ಸಂಬಂಧ ಇಲ್ಲ, ಏನು ಎಟ್ಟಿದ ವಿಷಯ. ಅವ್ರಿಗೆ ಮದುವೆ ಆಗಿಲ್ಲ, ಹಾಗೆ ಹೀಗೆ ಹೀಗೆ ಆಡ್ಸೋದು, ನಮ್ಮ ಎದುರಲ್ಲೆಲ್ಲ ಹೇಳ್ಕೊಳ್ಳೋದು, ಮತ್ತು ಗಾರ್ಡನಲ್ಲೆಲ್ಲ ಅವಳನ್ನ ಚುಡಾಯಿಸೋದೆಲ್ಲ ಮಾಡ್ತಾಯಿದ್ರು. ಅವಳು ಕೆಲಸ ಸಿಮೆಂಟ್ ಗಿಮೆಂಟ್ ಕಳ್ಸ್ಕೊಡೋದು, ಈ ಗಾರೆ ಮೇಸ್ತ್ರಿ ಹೆಲ್ಪರ್ ಕೆಲಸ ಮಾಡ್ಕೊಂಡಿದ್ಲು. ನಾರಾಯಣ ಸಪಾಲೆಯನ್ನ ದೇವಸ್ಥಾನಕ್ಕೆ ಬರ್ತಾ ಇದ್ದ, ಅಲ್ಲಿ ಅಶ್ವತ್ಥ ಕಟ್ಟೆಯನ್ನು ಸುತ್ತಾ ಇದ್ದ. ನಮಗೆ ಗೊತ್ತಿಲ್ಲ. ನಾವು ಏನು ತಿಳ್ಕೊಂಡ್ವಿ ಅಂದರೆ, ಮ್ಯಾನೇಜರ್ ಹೇಳೋದು, ನೀ ಅವನನ್ನು ಹುಚ್ಚ, ಅವನನ್ನು ಹೊಡೆದು ಓಡಿಸು ಮಾರ್ರೆ, ಹೊಡೆದು ಓಡಿಸು ಅಂತ. ನಾವು ಮತ್ತೆ ನಾಲ್ಕು ಜನ ರೂಮ್ ಬೈನವರೆಲ್ಲ ಹೋಗುದು, ಸರಿ ಹೊಡಿಯೋದು, ಕಾಲು ಮಂಡಿಗೆ ಕೇಳ ಹೊಡಿಯೋದು, ಸಖತ್ತಾಗಿ ಹೊಡೆದು ಹೊಡೆದು ಓಡಿಸ್ತಾ ಇದ್ವಿ. ಪಾಪ ಬೈಕು ಬೈಕು ಓಡ್ತಾ ಇದ್ದ. ಮತ್ತೆ ರಿಕ್ಷಾದವ್ರು ಹೇಳ್ತಾ ಇದ್ರು, ಏ ಅವ ಹುಚ್ಚಲ್ಲ ಮಾರ್ರೆ, ಅವ ಇಲ್ಲಿ ಅವನೇ ಆಣ ಮಾವುತ, ಅವನದು ಜಾಗ ಎಲ್ಲ ಇದೆ, ಅವ ಇಲ್ಲೇ ಸ್ವಂತ ಮನೆ ಇದೆ ಮಾರ್ರೆ, ಅವನನ್ನು ಯಾಕೆ ಓಡಿಸ್ತೀನಿ ಅಂತ ರಿಕ್ಷಾದವ್ರು ಹೇಳುವಾಗ ಮತ್ತೆ ಮತ್ತೆ ಗೊತ್ತಾಯ್ತು ನಮಗೆ ಇವ್ರನ್ನವನವನು ಅಂತ. ಮತ್ತೆ ಆನೆ ಮಾವುತ ಅಂತ ಆಗ ಗೊತ್ತು ನಮಗೆ. ಮ್ಯಾನೇಜರ್ ಹೇಳಿದ್ರು ಅವನು ಹುಚ್ಚ, ಅವನನ್ನು ಒಳಗೆ ಬಿಡಬಾರ್ದು, ಓಡಿಸು ಓಡಿಸು ಅಂತ ಹೇಳ್ತಿದ್ರು. ನಾವು ಎಷ್ಟೇ ಹೊಡೆದು ಓಡಿಸಿದ್ರು ಅವನು ಅಶ್ವತ್ಥ ಕಟ್ಟೆಗೆ ಬಂದು ರೌಂಡ್ ಹಾಕೋದು, ಕೈ ಮುಗಿಯೋದೆಲ್ಲ ಮಾಡ್ತಿದ್ದ, ಬರ್ತಿದ್ದ, ಹೋಗ್ತಿದ್ದ. ಆಗಿರ್ಬೇಕಾದ್ರೆ ಅವರು ರಾಜೇಂದ್ರ ಈ ಗಾರ್ಡನ್ ಸೂಪರ್ವೈಸರು, ಅವರು ಸಹ ಎರಡು ಮೂರು ಸರಿ ಹೊಡೆದಿದ್ದಾರೆ. ಮತ್ತು ನಾವು ತುಂಬ ಸರಿ ಹೊಡೆದಿದ್ದೇವೆ, ನಮ್ಮನ್ನು ಹೊಡೆಸಿಸಿದ್ದಾರೆ. ಆಗ ಹೊಡೆಸಿಸಿದ್ದು ಈ ಥರ ಫಂಕ್ಷನು ಹೋಗಿ ಬರ್ಬೇಕಾದ್ರೆ ನಾವು ನೋಡಿರ್ತೀವಿ ಅಲ್ಲಿ ದೇವಸ್ಥಾನ ಇದು K S R T C ಹೊಸ ಬಸ್ ಸ್ಟ್ಯಾಂಡ್ ಹತ್ರ. ಮತ್ತೆ ಬರ್ಬೇಕಾದ್ರೆ ಮರುದಿವಸ ಕೊಲೆ ಆಗಿರುತ್ತೆ. ಕಾರಣ ಏನಂದರೆ, ಇವರು ರಾಜೇಂದ್ರ ಈ ಟೀಮು ಸೇರ್ಕೊಂಡ್ಬಿಟ್ಟಿರುತ್ತೆ. ಕಾರಣ ಅದು ನಮಗೆ ಕಿವಿ ಮಾತು ಬಂದಿದೆ, ನಾವು ನೋಡಲಿಲ್ಲ ಅಂದರೂ ಅದು ಸತ್ಯ, ಅಪ್ಪಟ ಸತ್ಯ, ಖಚಿತವಾದ ಸತ್ಯ ಅದು. ಯಾಕಂದರೆ ಇವರು ಅವ್ರ ಮೇಲೆ ಕಣ್ಣಿತ್ತು ಫಸ್ಟೇ. ಯಾಕಂದರೆ ಮೊದಲೇ ಆ ಜಾಗ ಖಾಲಿ ಮಾಡಿಸ್ಲಿಕ್ಕೆ ಇವರನ್ನು ಓಡಿಸ್ತಾ ಇದ್ರು ಯಾರು, ನಮ್ಮ ಹರ್ಷೇಂದ್ರ ಕುಮಾರ್ ಸನ್ನದನಿಗಳು. ಆದರೆ ಇವರು ಹೋಗ್ತಿರ್ಲಿಲ್ಲ, ಎಷ್ಟೇ ಗಡಿಬಿಡಿ ಇದ್ರು ಇವರು ಮಕ್ಕಳು ಮರಿ ಯಾರು ಅಲ್ಲಿ ಇರ್ತಿರ್ಲಿಲ್ಲ, ಅವ್ರು ಮಾತ್ರ ಅಣ್ಣ ತಂಗಿ ಇಬ್ಬರೇ ಇರ್ತಾ ಇದ್ದದ್ದು. ಜಾಗ ಇತ್ತು. ಮತ್ತೆ ಅವರು ಗಾರೆ ಕೆಲಸಕ್ಕೆ ಹೋಗಿ ಬಂದು ಅದರಲ್ಲಿ ಜೀವನ ಮಾಡ್ತಾ ಇದ್ರು. ಇವರು ಪಾಪ ತಲೆಗಿಲೆ ಬಾಚ್ಕೊಂಡು ವೈಟ್ ಸಟ್ಟೆ ಪ್ಯಾಂಟ್ ಪಂಚೆ ಉಟ್ಕೊಂಡು ಸುಮ್ಮನೆ ರೌಂಡ್ ಹೊಡಿಯೋದು ಬರೋದು ಹೋಗ್ತಾ ಇದ್ರು. ಸ್ವಲ್ಪ ಮಾನಸಿಕ ಆ ಥರ ಇದ್ರು ಅವರು, ಯಾರು ಸಫಲ್ ನಾರಾಯಣ ಅನ್ನೋರು. ಅದರ ನಂತರ ಇವರನ್ನು ರಾಜೇಂದ್ರ ರೈ ಒಂದು ಎರಡು ಮೂರು ಜನ ಕೂಡ ಕೂಡ ಅಂದರೆ ಉದಯ್ ಜೈನ್ ಈ ಟೈ ಈ ಟೈಪು ಒಂದು ಎರಡು ಮೂರು ಜನನು ಒಟ್ಟಿಗೆ ಸೇರಿಸ್ಕೊಂಡು ನೈಟ್ ಹೋಗಿರ್ತಾರೆ, ಆಕೆನ ಅತ್ಯಾಚಾರ ಮಾಡಿರ್ತಾರೆ. ಇದು ನಮಗೆ ಗಮನಕ್ಕೆ ಬಂತು, ಆದರೆ ನಾವು ಬಾಯಿ ಬಿಡಲಿಕ್ಕೆ ಭಯ, ನಾವು ಎಲ್ಲಿ ಹೇಳಲಿಲ್ಲ. ಅದು ಮಾಡಿ ಅವರು ಆ ಟೈಮ್ಗೆ ಅಣ್ಣ ಎಂಟ್ರಿ ಆಯ್ತಾನೆ, ನಾರಾಯಣ ಸಪ್ಪಾಳೆ, ಅವನು ಹೊಡೆದು ಬಿಡ್ತಾರೆ. ಹೊಡೆದ್ಬಿಟ್ಟು ಪೆಟ್ಟಿ ಇರ್ತದೆ, ಕಬ್ಬಿಣದ ಪೆಟ್ಟಿಗೆ, ಅದನ್ನು ಬಿಚ್ಚಿ ತಗೊಂಡೋಗಿ ಅಷ್ಟು ದೂರದಲ್ಲಿ ಬೈಲಲ್ಲಿ ಬಿಸಾಡಿರ್ತಾರೆ. ಚಿನ್ನದ ಓಳೆ, ಬೆಂಡೋಳೆ ಇರುತ್ತೆ, ಅದನ್ನು ಅಲ್ಲಿ ಬಿಸಾಡ್ತಾರೆ. ನಾವು ಮಾರನೇ ಅರ್ಲಿ ಮಾರ್ನಿಂಗ್ ನಾವು ಕೆಲಸಕ್ಕೆ ಹೋಗ್ಬೇಕಾದ್ರೆ ಈ ಥರ ನ್ಯೂಸ್ ಅಂತ ಓಡೋಗಿ ನೋಡ್ತೇವೆ. ಆದರೆ ಅವರು ಎಲ್ಲ ಉತ್ಪತ್ತಿ ಮಾಡ್ತಾರೆ, ದೃಷ್ಟಿ ಮಾಡ್ತಾರೆ, ಎಲ್ಲ ರೂಮ್ ಬಾಯ್ನವ್ರಿಗೆಲ್ಲ ಹೇಳಿ ಕೊಟ್ಟಿರ್ತಾರೆ ಅಷ್ಟೊತ್ತಿಗೆಲ್ಲ, ಕಳ್ಳರು ಬಂದಿದ್ರು ಕಳ್ಳರು ಬಂದಿದ್ರು ಅಂತ. ಕಳ್ಳರು ಬಂದರೆ ಚಿನ್ನ ತಗೊಂಡು ಓಡ್ತಾರೆ. ಅಲ್ಲಿ ಚಿನ್ನ ಅಲ್ಲೇ ಇತ್ತು, ಬೆಂಡೋಳೆಲ್ಲ ಅಲ್ಲೇ ಬಿದ್ದಿತ್ತು, ಆದರೆ ಏನು ಮುಟ್ಲಿಲ್ಲ. ಪೊಲೀಸ್ ನಾಯಿ ಬಂತು, ನಾಯಿ ಆ ಬೈಲಲ್ಲಿ ಒಂದು ರೌಂಡ್ ಹೋಗಿ ಬಂದು ಹೊಸ ಬಸ್ ಸ್ಟ್ಯಾಂಡ್ ಹತ್ರ ನಿಂತು ಸುಮ್ಮನೆ ಆಯಿತು. ಅಂದರೆ ಅಲ್ಲಿಗೆ ಕಳ್ಳ ಹೊಂಟೋದ ಅಂತೇಳಿ ಕತೆ ಕಟ್ಬಿಟ್ರು ಕಳ್ಳರು ಅಂತೇಳಿ. ಅದು ಮಾಡಿದೆಲ್ಲ ರಾಜೇಂದ್ರ ರೈಯೇ ಮಾಡಿದ್ದು ಅಂತ ಎಲ್ಲ ಅಪ್ಪಟ ಪ್ರಚಾರ ಆಗಿದೆ. ಒಂದು ಹೇಳೋದಂದ್ರೆ ಏನಂದ್ರೆ, ಇದು ಸತ್ಯ ಸಂಗತಿ ವಿಷಯ. ಏನ ಬಿದ್ದಿದೆ ಅನ್ನೋದು ಅವ್ರಿಗೆ ಮಾಹಿತಿ ಗೊತ್ತಿರುತ್ತೆ, ಅವ್ರಿಗೆ ಮಾಹಿತಿ ಕಚೇರಿಯವ್ರಿಗೆ ಗೊತ್ತಿರುತ್ತೆ. ಅವರು ಫಸ್ಟೇ ನನಗೆ ಹೇಳಲ್ಲ, ಒಂದೆರಡು ದಿವಸ ವೆಯ್ಟ್ ಮಾಡಿಸ್ತಾರೆ. ಕಾರಣ ಅವ್ರು ಫಸ್ಟೇ ಹೇಳಿದ್ರೆ ಫ್ರೆಶ್ ಆಗಿ ಹೋಗುತ್ತೆ ಅಂತ. ಆ ಹೆಣ ಕೊಳ್ತು ಸ್ವಲ್ಪ ಸ್ಮೆಲ್ ಬರುವಾಗ ಯಾರೋ ಬಂದು ಹೇಳುವಾಗೆ ನ್ಯೂಸ್ ತಗೊಳ್ತಾರೆ. ನ್ಯೂಸ್ ಅಂದ್ರೆ ಯಾರೋ ಯಾತ್ರಿಕರು ಹೇಳಿದ್ರು ಅಲ್ಲಿ ಸ್ಮೆಲ್ ಬರ್ತಾ ಇದೆ ಅಂತ ಹೋಗಿ ನೋಡಿದ್ದಾರೆ, ಹೆಣ ಇದೆ, ಹೋಗಿ ಮಣ್ಣು ಮಾಡು ಅಂತ ಹೇಳ್ತಾರೆ. ಅಲ್ಲಿ ಮಣ್ಣು ಮಾಡ್ಲಿಕ್ಕೆ ಹೋಗುವಾಗ ನಮಗೆ ಆ ಬಟ್ಟೆಯನ್ನು ಅರಿದು ತಗೊಂಡು ಬರ್ಲಿಕ್ಕೆ ಹೇಳ್ತಾರೆ. ಅದನ್ನು ಅರಿಲಿಕ್ಕೆ ಅಷ್ಟು ಸ್ಮೆಲ್ ಇರುತ್ತೆ, ಅದನ್ನು ವಾಸ ಮಾಡ್ಲಿಕ್ಕೆ ಆಗೋದಿಲ್ಲ. ಕಾರಣ ನಾವೇನು ಮಾಡ್ತೀವಿ, ಅದನ್ನು ಹಾಗೆ ಗುಂಡಿ ತೆಗೆದು ಮಣ್ಣಿಗೆ ಹಾಕ್ತೇವೆ. ಹಾಕಿ ಪಕ್ಕದಲ್ಲಿ ಯಾವ್ದಾದ್ರು ಒಂದು ಬಟ್ಟೆ ಇದ್ರೆ, ಆ ನದಿ ಪಕ್ಕದಲ್ಲಿ ಏದಾದ್ರು ಬಟ್ಟೆ ಇರುತ್ತೆ, ಅದನ್ನು ತಗೊಂಡೋಗಿ ನಾವು ಅಲ್ಲಿಗೆ ಕೊಡ್ತೇವೆ ಪೊಲೀಸ್ನವ್ರಿಗೆ. ಹಾಗೆ ಮಾಡ್ತೀವಿ. ಅಂದರೆ ಪೊಲೀಸ್ನವರು ಅಲ್ಲಿಗೆ ಬಂದು ಸ್ಪಾಟ್ ನೋಡೋದಿಲ್ಲ. ಬಟ್ ನೋಡಿದ್ರು ಅವ್ರು ಏನು ಹೇಳೋಕ್ಕಾಗಲ್ಲ, ಅಯ್ಯೋ ಹೊರಗೆ ಏನು ಹೇಳ್ಬೇಡ ಮಾರ್ರೆ, ಮಣ್ಣಾಕು ನಿನ್ನ ಅಷ್ಟಿಗೆ ನೀನು ಹೋಗು ಅಷ್ಟೇ ಹೇಳ್ತಾರೆ. ಮತ್ತೆ ಅದೆಲ್ಲ ಮಾಡ್ತಾ ಇದ್ರು. ಇದು ನಡೆದ ಸಂಗತಿ. ಮತ್ತೆ ಹೆಣಗಳೆಲ್ಲ ನಾವು ಮೊದಲೆಲ್ಲ ಈ ಅಂಬಾಸೆಡರ್ ಕಾರಲ್ಲಿ ತಗೊಂಡು ಹೋಗ್ತಾ ಇದ್ವಿ. ಅಂಬಾಸೆಡರ್ ಕಾರಲ್ಲಿ ತಗೊಂಡು ಹೋಗ್ಬೇಕಾದ್ರೆ ಒಬ್ರು ಡ್ರೈವರ್ ಮುಖ ತೋರ್ಸು ಮಾರ್ರೆ ನೋಡು ಅಂತ ಹೇಳಿದ್ರು. ನಾನು ಸುಮ್ಮನೆ ಉದಾಹರಣೆಗೆ ಆ ಡ ಹಿಂದೆಗಡೆ ಬಾನೆಟ್ ಇದಿದೆ ನೋಡಿ, ಅದರಲ್ಲೇ ಹಾಕೋದು ಹೆಣವನ್ನು. ಅದನ್ನು ತೆಗೆದು ತೋರಿಸಿದ್ದಕ್ಕೆ ಪೊಲೀಸ್ನವರು ನನ್ನನ್ನು ಬೈದ್ರು. ನೀನು ಯಾರು ಪರ್ಮಿಷನ್ ಹೇಳಿದೆ, ಯಾಕೆ ಮಾರ್ರೆ ಈಗೆಲ್ಲ ಪಬ್ಲಿಕ್ ಮಾಡ್ತೀಯಾ, ತೋರಿಸ್ತೀಯಾ, ನೀನು ತೋರಿಸ್ಬಾರ್ದು ಹಾಗೆ ಹೀಗೆ ಅಂತ ಬೈದ್ರು. ಅದು ತೋರಿಸಿದ್ದು ತಪ್ಪು ನಮ್ಮದು. ಯಾಕಂದ್ರೆ ಅದು ಯಾರಾದರೂ ಸಂಬಂಧಿಕರಿದ್ದರೆ ಗೊತ್ತಿದ್ರೆ ನೋಡಿದ್ರೆ ಯಾರಾದರೂ ಪರಿಚಯ ಹೇಳ್ತಾರೆ ಅಂತ ನಾನೇ ಮನದಾಳದಿಂದ ತೋರಿಸ್ಬಿಟ್ಟೆ. ಅದು ನನ್ನನ್ನು ಬೈದ್ಬಿಟ್ರು. ಆನಂತರ ಏನಂದ್ರೆ ಸಸ್ಪೆನ್ಸಲ್ಲಿ ಅದು ಡಿಕ್ಕಿಲಿ ಹಾಕೋದು, ಎಲ್ಲಾದರೂ ಒಂದು ಕಾಡು ಪ್ರದೇಶ ಇರೋ ತಕ್ಕ ತಗೊಂಡೋಗಿ ಹಾಕೋದು.